ಮೈಸೂರ ಬೆಂಗಳೂರ ಮೈಸೂರಲ್ಲಿ ಇದೆ ಸರ್ ಓಕೆ ಒಂದ್ ನಿಮಿಷ ಟೈಮ್ ಇದೆಯಾ ನಾ ಮಾತಾಡ್ಬೋದಾ ಏ ಫ್ರೀ ಇದೀನಿ ಅದಕ್ಕೆ ಅಮ್ಮ ಒಂದ್ ಅರ್ಧ ಗಂಟೆ ಇಲ್ಲಿರೋ ಒಂದ್ ಅವರ್ ಓಕೆ ಏನಂದ್ರೆ ಫಸ್ಟ್ ಪಾಯಿಂಟ್ ಸೋಮವಾರ ಎ ಟು ಮ್ಯೂಸಿಕ್ ಅಂತ ಒಂದ್ ಚಾನೆಲ್ ಇದೆ ಹೌದು ಸರ್ ನಾನು ನೋಡಿದೀನಿ ಗೊತ್ತಿದೆ ಅಲ್ವಾ ಅವರು ನಮ್ಮ ಕಿತ್ತೋದ ಪ್ರೇಮ ಇಷ್ಟಪಟ್ಟು ಒಂದು ಒಂದು ಸಿನಿಮಾದಲ್ಲಿ ಐದು ಟ್ರ್ಯಾಕ್ ಇದೆ ಅಂತ ಇಟ್ಕೊಳ್ಳಿ ಎಷ್ಟು ಕೊಡ್ತಾರೆ ಆಡಿಯೋ ರೈಟ್ಸ್ ಸರ್ ಅದೇ ಮ್ಯೂಸಿಕ್ ಹಲೋ ನಮ್ಮ ಸಿನಿಮಾದ ಮಾಡ್ತಾರೆ ಅಮೌಂಟ್ ಹೇಳಿ ಅವ್ರು ಬಿಡಿ ಅದೆಲ್ಲ ಬಿಡಿ ಏನಕ್ಕೆ ಅಂದ್ರೆ ಅವ್ರಿಗೆಲ್ಲ ಈ ಪುರಾಣ ಹೇಳಕಾಲ ಈ ಸಿನಿಮಾ ಅಂದ್ರೆ ನಂದು ನಿಮ್ದೆ ಬೇಸಿಕಲಿ ಮೆಕ್ಕವರ್ಗೆ ಏನ್ ಕೊಡ್ಬೇಕು ಕಳಿಸ್ತೀವಿ ನ್ಯಾಯಯುತ್ವ ಕಳಿಸ್ತೀವಿ ಯಾರಿಗೂ ಮೋಸ ಮಾಡಲ್ಲ ನೀವೇ ಎಲ್ಲ ಸರ್ ಬೇಕಾದ ತೊಗೊಂಡ್ಬಿಡ್ತೀನಿ ಅಂತ ಅಂದಾಗ ಕೂಡ ನಾನು ಮೋಸ ಆಗುತ್ತೆ ಬೇಡ ಸರ್ ಯಾಕೆ ಸರ್ ನೀವು ಉತ್ಸಾಹ ಇಷ್ಟ ನಂಗೆ ಅದ್ ಮಾಡದ್ ಬೇಡ ಅಂತ ಹೇಳಿದೆ ತಾನೇ ಇಷ್ಟೇ ಸರ್ ಪಾಯಿಂಟ್ ಕಿತ್ತೋದ ಪ್ರೇಮ್ ಹಾಡು ಕೇಳ್ಬಿಟ್ಟು ಎಕ್ಸೈಟ್ ಆಗ್ಬಿಟ್ಟು ಎರಡು ಲಕ್ಷಕ್ಕೆ ಆಫರ್ ಕೊಟ್ರು ಒಂದ್ ಸಾವಿರ ಕೊಡಲ್ಲ ಚಿಕ್ಕ ಚಿಕ್ಕ ಫಿಲಮ್ಸ್ ನಾಟಕ ಹೀರೋ ಸೂಪರ್ ಸ್ಟಾರ್ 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 ಫಿಲಮ್ ಗಳ ರೇಟ್ ಬೇರೆ ಇರುತ್ತೆ ನಾನು ಐದ್ ಕಮ್ಮಿನ ಕೊಡಲ್ಲ ಅಂತ ಕೂತ್ಬಿಟ್ಟೆ ಒಂದ್ ಹಾಡು ಸರ್ ಮಾರ್ಕೆಟಿಂಗ್ ಶುರು ಮಾಡ್ಬಿಟ್ಟಿದೀನಿ ಯಾಕೆ ಅಂದ್ರೆ ಯಾವ್ದೇ ಸಿನಿಮಾ ರಿಲೀಸ್ ಮುಂಚೆ ಮಾರ್ಕೆಟ್ ಆಗಿ ಫುಲ್ ಸೇಫ್ ಆಗ್ಬೇಕು ನಾವು ಅದು ಸ್ಟ್ರಾಟಜಿ ಇವ್ರಿಗೆ ಯಾರಿಗೂ ಬೆಲೆ ಹೇಳಿದ್ರೆ ಅರ್ಥ ಆಗಲ್ಲ ಐದು ವರ್ತ ಬೆಲೆ ಎರಡ್ ಆಗಿದ್ರೆ ಲಾಸ್ ಹೆಂಗ್ ಲೆಕ್ಕ ಹಾಕೋಣ ಅಂದ್ರೆ ಈಗ ಇವ್ ನವೀನ್ ಸಂಜೆ ಅವ್ರು ಕರ್ಸಿದ್ದು ಹೌದು ಅದು ಶೂಟ್ ಮಾಡಿದ್ದು ಇವೆಲ್ಲ ಲೆಕ್ಕ ಹಾಕಿದ್ರೆ ಇದೆ ಆಯ್ತು ಅಂತ ಅನ್ಕೊಂಡ್ರೆ ಈ ತರ ಬಿಸ್ನೆಸ್ ಟ್ರಿಕ್ಸ್ ಇರ್ತಾರ ಹೌದು ಹೌದ್ ಹೌದ್ ಅಲ್ಲಣ್ಣ ನಮ್ಮ ಎಲ್ಲ ಸ್ಟ್ರೆಂತ್ ಗಳು ಹೇಳ್ತಿದ್ರೆ ಮಾರ್ಕೆಟಿಂಗ್ ಸ್ಟ್ರೆಂತ್ ಹೆಂಗಿರುತ್ತೆ ನಾವ್ ಹೆಂಗ್ ಅದೆಲ್ಲ ಒಂದ್ ವಾರ ಓಡಾಡ್ತೀವಿ ಏನ್ ಒಂದೇ ದಿನಕ್ಕೆ ಆಗಲ್ಲ ಸರ್ ಬೇರೆ ಬೇರೆ ಒಂದೊಂದ್ ರೇಟ್ ಹೇಳ್ತಾರೆ ಇವ್ರಿಗೆ ಕೊನೆಗೆ ನಾಲ್ಕ ಫೈನಲ್ ಆಗಿದೆ ಸರ್ ಇನ್ನೂ ಅಗ್ರಿಮೆಂಟ್ ಆಗಿಲ್ಲ ನಾಳೆ ಸೋಮವಾರ ಮಂಗಳವಾರ ಮಂಗಳವಾರ ಇಲ್ಲ ಬುಧವಾರ ಅಲ್ಲ ಆಗತ್ತೆ ಓಕೆ ನಾಲ್ಕಕ್ಕೆ ಆಗಿದೆ ಒಂದ್ ಸಾಂಗ್ ಕೊಡ್ತಾ ಇದ್ದೀನಿ ಎಲ್ಲೂ ಹೇಳಕ್ಕಲ್ಲ ಸರ್ ನಾನು ಗ್ರೂಪ್ ಅಲ್ಲಿ ಏನಿಗೆ ಹಾಕ್ತಿಲ್ಲ ನಿಮಗೆ ನಂದು ಪೇಮೆಂಟ್ ನಿಮ್ದು ಏನಿದೆ ನಾವಿಬ್ರು ಫಸ್ಟ್ ಮಾತಾಡ್ಕೋಬೇಕು ಸರ್ ಅದು ಇವಾಗ ಆ ನಾಲ್ಕ ತಗೊಂಡು ಡಬ್ಬಿಂಗ್ ಏನಾಗುತ್ತೆ ಅದಕ್ಕೆ ಮಾಡ್ಕೊಂಡು ಹೌದು ಇದು ಕರೆಕ್ಟ್ ಬುದ್ಧ ನೋಡಿ ಇದು ಒಪ್ಪದೆ ನಾನು ಕರೆಕ್ಟ್ ಅದಕ್ಕೆ ಡಬ್ಬಿಂಗ್ ನಮ್ಗೆ ಏನು ಹೆಲ್ಪ್ ಬೇಕೋ ಅದು ಅದನ್ನ ನಾಲ್ಕು ಇಟ್ಕೊಂಡು ಮುಗಿಸ್ಕೊಂಡ್ರೆ ಇದು ನಡೀತೇ ಸೋಮವಾರ ಅಥವಾ ಬುಧವಾರ ಆಗುತ್ತೆ ಸರ್ ಅಗ್ರಿಮೆಂಟ್

ಸೊ ಬುಧವಾರ ಇನ್ನೊಂದು ಮೀಟಿಂಗ್ ಇದೆ ಅಂತ ಗೊತ್ತಾಯ್ತಲ್ಲ ಎರಡು ಒಟ್ಟಿಗೆ ಮುಗಿಸೋಣ ಅಂದ್ಬಿಟ್ಟು ಬುಧವಾರ ಇಬ್ರು ನಮ್ದು ಮೂರನೇ ಸಮಯ ನಾವು ಥರ್ಡ್ ಪರ್ಸನ್ ಫಸ್ಟ್ ನಿಮ್ದೇ ಆಗ್ಬೇಕು